ಏನು ಗಾಬರಿಯಾಗಿ ನಿಂತ್ಕೊಂಡಿದ್ದೀರಾ?
ಎಲ್ಲ ನೀವು ನೋಡಿದ್ರ ಹಾವುಗಳನ್ನ?
ನೋಡಿದ್ರು
ನೋಡಿದ್ದೀರಾ? ನಾಗರಾವ್.
ಹಾ
ಓಕೆ.
ಸರ್, ಪಕ್ಕ ನಾನು ಎಡೆ ಎತ್ತಿತ್ತು, ನಾನು ನೋಡಿದೆ.
ಎಲ್ಲಿದೆ?
ಶೀತಲ್, ನೀನು ಅಲ್ಲೋಗಿ ಹೊಸ್ಕೊಳ್ಳು, ಹೊಸ್ಕೊ ಹೋಗು.
ಹಾವು ದೊಡ್ಡದ ಚಿಕ್ಕದ ಸರ್?
ಸರ್ ಚಿಕ್ಕದು ಸರ್, ಒಂದು ಒಂದು ಅರ್ಧ ಅಡಿ, ಅರ್ಧ ಅಡಿ ಇರ್ಬೋದು ಸರ್.
ಹಾಂ, ಒಂದು ಅರ್ಧ ಅಡಿ ಇದೆಯಾ? ನಾಗರಾವ್ ಮರಿನಾ?
ನಾಗರ ಮರಿ ಎಡೆ ಎತ್ತಿತ್ತು.
ಓ, ಎಡೆ ಎತ್ತದ ಕಂಪಲ್ಸರಿ. ನೋಡಿದ್ರಾ?
ಹಾಂ ಹಾಂ ಹೌದು ಸರ್. ನಾನು ಯಾವಾಗ ನಾನು ಯಾವಾಗ ನಾನು ಹಾವು ಅಂತ ಹೇಳಿದ್ರು ಮಿಸ್ಸಸ್ಸು, ತಿರುಗಿ ನೋಡಿದಾಗ ಸೊ ಅಲ್ಲಿ ನನಗೆ ಎಡೆ ಎತ್ತಿತ್ತು ಹಿಂಗೆ.
ಅಂದರೆ ಕನ್ಫರ್ಮ್. ಹಾಂ ಹಾಂ ಹಾಂ, ಎಡೆ ಎತ್ತುತ್ತೆ.
ಹಾಂ, ಅವಾಗ ಅನ್ಕೊಂಡೆ ಎಡೆ ಎತ್ತಿದ್ರೆ ನಾಗರಾವ ಇರಬೇಕೇನೋ ಅನ್ಕೊಂಡೆ.
ಓಕೆ ಓಕೆ.
ಹಿಂದೆ ಹೋಗ್ತದೇನೋ ವಿಡಿಯೋ ತೆಗಿತಿದ್ದಾರೆ, ವಿಡಿಯೋ ತೆಗಿತಾರೆ, ಇನ್ಸ್ಟಾಗ್ರಾಮಲ್ಲಿ ಹಾಕೋದಕ್ಕೆ. ಹೊರ್ಟೋಯ್ತಾ?
ಆ ಸ್ಟಿಕ್ ಕೊಡಿ ಇವರೇ,
ಹಾಂ, ಅಲ್ಲಿ ಕಾಂಪೌಂಡ್ ಮೇಲೆ ಒಂದು ಕಬ್ಬಿಣದ ಸ್ಟಿಕ್ ಇದೆ, ತಗೊಂಬನ್ನಿ.
ಸ್ಟಿಕ್ ತಗೊಂಬ.
ಕಾಂಪೌಂಡ್ ಮೇಲಾ?
ಹಾಂ
ಹಂಗೆ ಅವ್ರದ್ದು ಕವರ್ ಮಾಡಿ. ಸ್ಟಿಕ್ ತಗೊಬರ್ತಾರೆ. ಸ್ಟಿಕ್ ತಗೊಂಬಮ್ಮ.
ಹಾ, ಇಲ್ಲಿದೆ.
ಈ ಗಿಡ ಎಲ್ಲ ಎತ್ತಿದ್ರೆ ಏನು ಪರವಾಗಿಲ್ಲಲ್ಲ? ಏನು ಸರ್, ಗಿಡ ಎತ್ತಿದ್ರೆ ಏನು ಪರವಾಗಿಲ್ಲ ಅಲ್ಲ?
ಹಾಂ, ಎತ್ಬೋದು ಸರ್, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅದೆಲ್ಲಿ ದೀಪ ತೋರ್ಸೋ ಬಾಕ್ಸು? ನಾನು ನೋಡೋಣ ಅಂತ ಬಂದೆ.
ನೀವು ಫಾಸ್ಟಾಗಿ ತಿರುಗಿಸ್ಬೇಡಿ. ಹಂಗೆ ತಿರುಗಿಸಿದಾಗ ಏನಾಗುತ್ತೆ, ಬ್ಲರ್ ಆಗೋಗುತ್ತೆ, ಯಾರು ಬರೋದಿಲ್ಲ.
ಓಕೆ, ಬ್ಲರ್ ಆಗುತ್ತೆ. ಓಕೆ,
ಇಲ್ಲೇನಾ?
ಹೌದು ಸರ್, ಅಲ್ಲೇ
ಹಾಂ, ಬಾಸ್ ಅಲ್ಲೇ ಇದ್ದಾರೆ.
ಅಲ್ಲೇ ಇದ್ದಾರಾ ಬಾಸು?
ಹ್ಞೂ,
ಬಾಸ್ ಅಲ್ಲೇ ಇದ್ದಾರೆ. ಒಂದು ನಿಮಿಷ, ನೀವಿಬ್ಬರು ಹೊಟ್ಟೋಗಿ ಆ ಕಡೆ.
ಇಲ್ಲ ಇಲ್ಲ, ನಿಂತ್ಕೊಳ್ಳಿ, ನೋ ಟೆನ್ಷನ್,
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ.
ನೋಡಿ, ಇವರೇ ಮಮ್ಮಿ ಹಿಡಿಯಕ್ ಬಂದಿರೋದು ಅವನ್ನ.
ಏನು ಬೇಡ. ಜೈ Shriram. I am the free rescuer. ಏನು ಕವರ್ ಮಾಡಿ ಕರೆಕ್ಟಾಗಿ ಬನ್ನಿ, ಅದರಲ್ಲೇ ನೋಡಬೇಕು, ಓಕೆನಾ?
ಓಕೆ ಸರ್, ಓಕೆ, ಅದರಲ್ಲೇ ನೋಡ್ತೀನಿ. ನೀವು ಈ ಕಡೆ ಬನ್ನಿ, ಆ ಕಡೆ
ಈ ಕಡೆ ಬನ್ನಿ ಇವರೇ, ಈ ಕಡೆ ಬನ್ನಿ, ಹಿಂಗೆ ಬಂದ್ಬಿಡಿ ನೀವು.
ಈ ಕಡೆ ಬಂದ್ಬಿಡಿ, ಆ ಕಡೆ ಆ ಕಡೆ ಹೋಗ್ಬಿಡಿ, ಹೊರಗಡೆ ಹೋಗ್ಬಿಡಿ.
ಹಾಂ, ನಿಧಾನಕ್ಕೆ ನಿಧಾನಕ್ಕೆ.
ಬನ್ನಿ ಆಂಟಿ, ನೀವು ಬರೋಂಗಿಲ್ಲ,
ಆ ಕಡೆ ಹೋಗೋಣ.
ಹೋಗಿ.
ಅಲ್ಲೇ ಇದೆಯಾ?
ಇದೆ ಇದೆ
ಹಾಂ, ಅಲ್ಲೇ ಇದೆ, ಅಲ್ಲೇ ಮಲಗಿದೆ. ಬನ್ನಿ ಬನ್ನಿ, ಏನಾಗಲ್ಲ, ಬನ್ನಿ. ಅವ್ರು ಇರ್ಬೇಕಾರೆ ಗಾಬರಿ ಆಗ್ತೀರಾ?
ಹಾಂ, ಬನ್ನಿ.
ಅವ್ರು ಇದ್ದಾಗ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಹೋಗಿ ಮೇಡಮ್, ಹೋಗಿ ಹೋಗಿ ಹೋಗಿ, ಹೊರಡೋಗಿ,
ಹ್ಞೂ, ಇಲ್ಲೇ ನಿಂತ್ಕೊಳ್ಳಿ, ಇಲ್ಲಿ ಬನ್ನಿ, ಅವ್ರನ್ನೂ ಕವರ್ ಮಾಡಿ ನಿಧಾನ, ಅವ್ರನ್ನು ನಿಧಾನಕ್ಕೆ.
ಅಲ್ಲಿ ನಿಂತಿರಿ. ಹಾಂ, ಓಕೆ.
ಅಯ್ಯೋ, ಸುಮ್ಮನೆ. ಅದರಿಂದ ಗೊತ್ತಾಯ್ತು.
ಏನು ಗಾಬರಿಯಾಗಿ ನಿಂತ್ಕೊಂಡಿದ್ದೀರಾ?
ಎಲ್ಲ ನೀವು ನೋಡಿದ್ರ ಹಾವುಗಳನ್ನ?
ನಾನ್ ನೋಡಿದ್ದೀನಿ.
ನೋಡಿದ್ರು,
ನೋಡಿದ್ದೀರಾ?
ಹಾ
ಎಡೆ ತೆಗ್ದಿದ್ದೆ ನೋಡಿದ್ರಾ?
ನಾನು ನೋಡಿದೆ, ಆಲ್ರೆಡಿ ಮಲಗಿದೆ.
ಹಾ, ಎಡೆ ತೆಗಿ.
ಇಲ್ಲ ನಾವು
ಮರಿ ನಾಗರಾವು.
ಮರಿ ನಾಗರಾವ್.
ಹಿಡ್ದಿದ್ದಾರೆ ಸರ್ರು.
ಹಾ,
ಓಕೆ.
ಸರ್ ಪಕ್ಕ ನಾನು ಎಡೆ ಎತ್ತಿತ್ತು, ನಾನು ನೋಡಿದೆ.
ಎಲ್ಲಿದೆ?
ಶೀತಲ್, ನೀನು ಅಲ್ಲೋಗಿ ಹೊಸ್ಕೊಳ್ಳು, ಹೊಸ್ಕೊ ಹೋಗು.
ಅದು ಇಲ್ಲಿರೋದಲ್ಲ, ಅಲ್ಲೆಲ್ಲ ಹಿಡ್ಕೊಂಡ್ ಬಂದಿದ್ದಾರೆ ಅವರು. ಆಂಟಿ ಹುಷಾರು ಆಂಟಿ. ಸಿಗ್ಲಿಲ್ಲ.
ಅಲ್ಲೇ ಅಲ್ಲೇ ಇದೆ, ಅಲ್ಲೇ ತೆಗಿತಿರೋದು.
ಅಲ್ಲೇ ಇದೆ.
ಹಾಂ, ಎಸ್.
ಸಿಗ್ತಾ ಇರಿ. ಅಯ್ಯೋ ದೇವ್ರೆ, ಇವತ್ತಂತೂ.
ಜೈ ಆಂಜನೇಯ.
ಅದೇನು ಮಾಡಲ್ಲ ತಾನೇ ನೀವು?
ಬನ್ನಿ ಸರ್ ಹತ್ರ.
ಹಾಂ, ಬಂದೆ ಸರ್, ಬಂದೆ ಸರ್.
ಅದೇನು ಮಾಡ್ಬೇಡಿ
ಹಾಂ, ಹಿಡಿದ್ರು ಹಿಡಿದ್ರು ಹಿಡಿದ್ರು.
ಜೈ ಶ್ರೀರಾಮ್.
ಎಸ್, ಜೈ ಶ್ರೀರಾಮ್.
ಹ್ಞೂ,
ಮಮ್ಮಿ. ನೋಡಿ ಮಮ್ಮಿ, ಹಿಡಿದ್ರು.
ಹಿಡಿದ್ರು ನೋಡಿ, ಏನು ಮಾಡಲ್ಲ ಪಾಪ. ಅದ್ರ ಜಾಗದಲ್ಲಿ ನಾವಿದ್ದೀವಿ, ಅವ್ರ ಜಾಗದಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ.
ಹಾಂ, ಅವ್ರ ಜಾಗದಲ್ಲಿ ನಾವಿದ್ದೀವಿ. ಇದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು.
ಹಾ, ಹಿಡಿದ್ರು ಹಿಡಿದ್ರು, ಪಾಪ ಹಿಡಿದ್ರು.
ನಮ್ಮ ತಪ್ಪದು, ಏನು ಮಾಡೋಕ್ಕಾಗತ್ತೆ? ಹಾಂ, ಉದ್ದದಲ್ಲೇ ಮಾಡ್ತೆ.
ನನ್ ಚಿಕ್ಕ ಮಗಳಿಗಂತೂ ಸುಮ್ಮನೆ ಹೆಸರು ಕೇಳಿದ್ರೇನೆ ಭಯ ಅವಳಿಗೆ, ನೋಡ್ಬಿಡ್ತಾಳೆ.
ಇದ್ರ ಇದಕ್ ಒಂದ್ ಪ್ರಿಂಟ್ ಇದೆ, ಚೆನ್ನಾಗಿದೆ.
ಈ ಇಬ್ಬರಿಗೂ ಇದೆಯಮ್ಮ ಅದೇ ಎಡೆ ನಾಗರಾವ್ ಅಂತ
ಓ, ಇದು ಇದೆ.
ಇರಿ, ಒಂದೊಂದು ಫೋಟೋ ತೆಗಿತೀವಿ.
ಗೊತ್ತಾಗಲ್ಲ ಜೈ ಶ್ರೀರಾಮ್ ಜೋರಾಗಿ ಹೇಳಿ.
ಜೈ ಶ್ರೀರಾಮ್.
ಓಕೆ
ಸರ್ ತುಂಬಾ thanks.
Sir ತುಂಬ thank you sir.
ಓಕೆ
ನಿಮ್ಗೆ ಅಂದ್ರೆ ಈಸಿ
ಇದು ನೀವೇ ಇಟ್ಕೊಂಡು ಹೋಗ್ತೀರಾ ತಾನೇ?
ಹಾಂ,
ಅನ್ಸ್ಬೋದು, ನಮಗೆ ಭಯ ಇವೆಲ್ಲ.
ಇದನ್ನ ಫಾರೆಸ್ಟಲ್ಲಿ ಬಿಟ್ಬಿಡ್ತಾರೆ. ಅಲ್ಲಿ ನೋಡಿ, ಜಾಕೆಟ್ ಒಳಗಡೆ ಇಟ್ಕೊತಾರೆ ನೋಡಿ.
ಏ
ಹೌದು, ನಾನು ಒಳಗಡೆ ಬಂದಾಗಲೇ ಜಾಕೆಟ್ ಒಳಗಡೆ ತರಿಸಿದ್ದು ನೋಡಿ.
ಹೌದಾ? ಹೌದಾ, ಜಾಕೆಟ್ ಒಳಗಡೆ ಇಟ್ಕೊಂಡ್ಬರ್ತೀರಾ?
ಏಕೆ?
ಅಂದರೆ ಅದು
ಒಳಗಡೆ ಇಟ್ಕೊಂಡ್ ಬಂದಿದ್ರು ಅವರು.
ಚಿಕ್ಕ ಹಾವು.
ಯಪ್ಪ ಸರ್, ನೀವು ಟ್ರೈನ್ಡ್ ಅನ್ಸುತ್ತಲ್ಲ?
I rescued more than twenty five thousand snakes.
Ganesh sir ಇವಾಗ ಬಂದರು. ಸರ್ ನಮಸ್ಕಾರ. ಇವಾಗ ಬಂದ್ರ ಹಾವು ಹಿಡಿಯೋಕೆ?
ಹ್ಞೂ ಎಲ್ಲಿದೆ?
ಹಾವು ನೋಡ್ದಾ? ಅವ್ರು ಜಾಕೆಟ್ ಒಳಗಡೆ ಇಟ್ಕೊಂಡಿದ್ದಾರೆ.
ಒಳಗಡೆ.
ಪರವಾಗಿಲ್ಲ, ನಿಮ್ ಜೊತೆನೇ ಇರಿ. ಅವ್ಳು ಕೊಡ್ರಿ ಕೊಡ್ರಿ ಏನು ತಿನ್ಕೋತೀನಿ ಅಂದ್ಲು.
ಹ್ಞೂ ಓಕೆ ಬಿಡಿ, ಸಾಕು ಸಾಕು, ಅದನ್ನು ನನಗೆ ಕಳಿಸ್ಕೊಡಿ.
ಓಕೆ, ಹಾವು ಹಿಡಿದ್ರು ಸರ್, ಖುಷಿ ಆಯಿತು.
ನೋಡ್ರಿ, ಒಟ್ಟಾಯ್ತು ಒಟ್ಟಾಯ್ತು.
ಬಟ್ ಏನಂದರೆ ಹಾವು ನೋಡಿದಾಗ ಯಾರೂ ಸಾಯಿಸ್ಬೇಡಿ, ಕಲ್ಲಲ್ಲಿ ಹೊಡಿಬೇಡಿ, ಏನು ಮಾಡಬೇಡಿ ದಯವಿಟ್ಟು. ಯಾಕಂದರೆ ಅದ್ರ ಜಾಗದಲ್ಲಿ ನಾವಿದ್ದೀವಿ. ಸೊ ಹಾವು ಸಿಕ್ಕಿದಾಗ ಕಾಂಟ್ಯಾಕ್ಟ್ ಮಾಡಿ ಸರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
Ravi Kumar M nine double six three double six two six five
ಹಾಂ, Ravikumar M nine double six three double six two six
ನೀಟಾಗಿ ಹ್ಯಾಂಡಲ್
six.
five six.
ಮಾಡಿದ್ರು ಅವ್ರು, ಗೊತ್ತಾಯ್ತು ನೋಡಿ ಹೇಳ್ದಲ್ಲ, ಹಿಡಿದ್ರು.
Jai Shriram, Jai Shriram. ಏನು ಮಾಡೋಕ್ಕಾಗತ್ತೆ ಪಾಪ.
Nagaramma
ಹಾ, ಚಿಕ್ಕದು ಅಪ್ಪ.
ಒಟ್ಟಲ್ಲಿ ನಾಗರವೇ ಅದು. ಅದು ಎಡೆ ಸರ್, ಎಡೆ ಎತ್ತಿದ್ರೆ ನಾಗರವಲ್ವ ಸರ್?
ಹಿಂದೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಇವರು ಸಿಗ್ತಾರೆ ನಿಮಗೆ.
ಹೌದಾ ಸರ್?
ನೋಡಿ, ಇಲ್ಲಿ ಆಲ್ರೆಡಿ ಒಂದಿದೆ.
ಆಲ್ರೆಡಿ ಒಂದು ಬಾಕ್ಸಲ್ಲಿ ಹಿಡಿದಿದ್ದಾರೆ.
ಅವನ ಜೊತೆ ಇನ್ನೊಬ್ಬ ತಮ್ಮ ಹೋಗ್ತಾನೆ.
ತಮ್ಮ ಹೋಗ್ತಾ ಇದ್ದಾನೆ ಅಣ್ಣನ ಜೊತೆ.
ಅದಕ್ಕಿನ್ನ ಚಿಕ್ಕದಲ್ವಾ ಅಣ್ಣ ಅದು?
ಹಾಂ ಹಾಂ, ಅಷ್ಟೆ.
ಅದು ನಿಮಗೆ ಕಚ್ಚಲ್ವಾ?
ಯಾವ ಪ್ರಾಣಿ ಯಾರೂ ಕಚ್ಚಲ್ಲ.
ಎಲ್ಲ ಎಲ್ಲ ಕಚ್ಚದೇ ಇರೋ ಪ್ರಾಣಿ ಯಾವುದೂ ಇಲ್ಲ. ಬಟ್ ಅದನ್ನು ನಾವು ಹ್ಯಾಂಡ್ಲ್ ಮಾಡ್ತೀವಲ್ಲ, ಅದನ್ನು ಸ್ಮೂತಾಗಿ ಹ್ಯಾಂಡ್ಲ್ ಮಾಡಬೇಕು.
ಅದ್ರ ಕಂಫರ್ಟ್ನೆಸ್ಸಲ್ಲಿ ಗೊತ್ತಾಗುತ್ತೆ, ಓಕೆ ನಮ್ಗೇನು ಮಾಡಲ್ಲ ಇವರು ಅಂತ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ತಗೊಳಮ್ಮ, ಈಗ ಇಟ್ಕೊಳ್ಳ.
ಇಟ್ಕೋ, ಹೇಳಲ್ಲ, ಇಟ್ಕೋ ಶೀತಲ್.
ಹಾಂ,
ಕಾಣಿಸ್ತಿದ್ಯಾ?
ಹ್ಞೂ, ಎಷ್ಟು ಕ್ಯೂಟ್ ಆಗಿದೆ ಇದು, ಇನ್ನೂ ಕ್ಯೂಟ್
ಹ್ಞೂ
ಇರಿ ಇರಿ ಇವಾಗ.
ಆಗಿದೆ. ಎರಡು ಎರಡು ತರ ಕಾಣಿಸ್ತಿದೆ.
ಹಿಂದೆ ಬನ್ನಿ, ಅವ್ರನ್ನ ತೆಗೀರಿ ಕ್ಲೀನಾಗಿ ಕ್ಲೀನಾಗಿ.
ಹಾಂ ಶೀತಲ್,
ಹಾಂ, ಜೈ ಶ್ರೀರಾಮ್ ಮೇಡಮ್ಮ.
ಹಾ ಇರಿ
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇರಿ, ಕಟ್ ಮಾಡ್ಬಿಟ್ಟು ಮಾಡ್ತೀನಿ.
ಎಸ್,
ನನ್ನ ಅಷ್ಟದಿಂದ ಇದೇ ಮಾಡ್ಕೊಂಡಿಲ್ಲ ನಾನು.
ಹ್ಞೂ ಕೊಡಿಮ್ಮ, ಇಲ್ಲಿ ಇಲ್ಲಿ ಬರ್ರಿ, ಅವ್ರ ಕೈಲಿ ಕೊಡಿ ಅದನ್ನು.
ನಾನ್ ಕಳಿಸ್ತೀನಿ ಆಂಟಿ, ನಾನ್ ಕಳಿಸ್ತೀನಿ.
ಯಾಕಂದ್ರೆ ಧೈರ್ಯ ಇರಬೇಕು, ಅವುಗಳು ಹೆಂಗೆ ಅಂತ ಹಿಡ್ಕೊಳ್ಳಿ,
ಇಟ್ಕೊಳ್ಳಿ ಬೇಕಾರೆ.
ಹಾ ನೋಡಮ್ಮ,
ಚೆನ್ನಾಗಿದೆ.
ಉದ್ದುದ್ದನ್ನೇ ಮಾಡಿ.
ಹಾಂ, ಉದ್ದುದಲ್ಲೇ ಮಾಡ್ತೀನಿ.
ನನ್ ಚಿಕ್ಕ ಮಗಳಿಗಂತೂ ಸುಮ್ನೆ ಹೆಸರು ಕೇಳಿದ್ರೇನೆ ಭಯ ಅವಳಿಗೆ, ಓಡ್ಬಿಡ್ತಾಳೆ.
ಇದ್ರ ಇದಕ್ಕೆ ಒಂದು ಪ್ರಿಂಟ್ ಇದೆ, ಚೆನ್ನಾಗಿದೆ ಅದಕ್ಕೆ.
ಈ ಇಬ್ಬರು.